ಸೌಜನ್ಯ ಸತ್ರು ಸತ್ರು ಅಂತಷ್ಟೇ ಹೋರಾಟ ಮಾಡ್ತಿದೀವಿ. ಸೌಜನ್ಯ ಕಾ ಸಾಯೋದಕ್ಕೆ ಏನ್ ಮೂಲ ಕಾರಣ ಏನು ಸರ್?
ಮೂಲ ಕಾರಣ
ನಮ್ಮ ಮನೇಲಿ ಮೂರು ಜನ ಇದ್ದೀವಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಸರ್, ನಾನು ಹೋರಾಟಕ್ಕೆ ಬರ್ತೀನಿ, ಹೋರಾಟ ಮಾಡೋಣ ಸರ್. ನನ್ನ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇನ್ನಿಬ್ರು ಇದಾರಲ್ಲ ಅವರಿಗಾದ್ರೂ ಜಾಬ್ ಸಿಗಲಿ.
ಕಿಚ್ಚಿನ ಆಕ್ರೋಶದ ಮೂಲಕ ಪ್ರತಿಭಟಿಸುವಂತಹ ಗುಣ ಯಾವಾಗಿಂದ ಸೃಷ್ಟಿ ನಿಮ್ಮಲ್ಲಿ ಕಾಣಿಸ್ಕೊಳ್ಳೋಕೆ ಶುರುವಾಯಿತು?
ಯಾವುದೇ ಒಂದು ಬೀಜ ಮಣ್ಣಲ್ಲಿ ಹಾಕಿದ್ರೆ ಮರ ಆಗಿ ಬೆಳೆಯುತ್ತೆ. ನಮ್ಮ ತಲೆ ಒಳಗಡೆ ಶಿಕ್ಷಣ ಅನ್ನೋದು ಬಂದರೆ ನೀವು ಎಂಥವ್ರಿಗೆ ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ನನ್ನ ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ನಿಮ್ಮ ತಾಯಿನ ಆ ಜಾಗದಲ್ಲಿ ನಿಂತು ನೋಡಿಸ್ತೀರಾ, ನೀವು ಕಲ್ಪಿಸ್ಕೋಬೋದಾ?
ಹೋರಾಟ ಮಾಡೋದಕ್ಕೆ ಬೇರೆಯವ್ರಿಗೋಸ್ಕರ ನಾವು ಮಾಡ್ತೀವಿ ಅಂದಾಗ ಅಲ್ಲಿ ಸೆಲ್ಫ್ ಅನ್ನೋದೇನಿರಲ್ಲ ಸರ್.
ಪ್ರತಿಭಟಿಸ
ಏನು ಬೇಕಾದ್ರೂ ಮಾಡೋಣ. ಈಗ ಜನನೂ ಅಷ್ಟೇ ಸಪೋರ್ಟ್ ಮಾಡ್ತಾರಂತ.
ಇವತ್ತಿನ ದಿನದಲ್ಲಿ ಒಂದು ರಾಜಕೀಯ ಪಕ್ಷ ಒಂದು ಯಾವುದೋ ರ್ಯಾಲಿ ಮಾಡಲಿಕ್ಕೆ ಏನೇನೋ ಮಾಡುತ್ತೆ, ಆದರೆ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸೋದಿದೆಯಲ್ಲ, ಅದು ಸುಲಭದ ಮಾತಾಗಿರಲಿಲ್ಲ ನಿಮಗೆ. ಅದು
ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಏನಾಗ್ತಾ ಇದೆ ಮತ್ತು ಯಾರೇ ಕರಪ್ಟ್ ಮಾಡ್ತಾರೆ ಅನ್ನೋದು ಗೊತ್ತು. ಎಲ್ಲೆಲ್ಲಿ ಯಾವ್ಯಾವ ಅಧಿಕಾರ ಮಿಡಲ್ ಮ್ಯಾನು ಹೋಗ್ಬಿಟ್ಟು ಯಾರಿಗೆ ಅಪ್ರೋಚ್ ಮಾಡ್ತಾರೆ, ಅಪ್ರೋಚ್ ಮಾಡಿದ್ದವರು ಅವ್ನಿಗೆ ಏನಾದರೂ ಅವರೇ ಬಂದು ನನಗೆ ಹೇಳ್ತಾರೆ ಸರ್ ಸ್ಟೂಡೆಂಟ್.
ಸೋಮವಾರ ಅಥವಾ ಶನಿವಾರ ಊಟ ಮಾಡಿದ್ರೆ ಉಳಿದ ಅಷ್ಟು ದಿನ ಖಾಲಿ. ಇಲ್ಲಿ ಧಾರವಾಡದಲ್ಲಿ ಇವರೆಲ್ಲ ಆಕ್ರೋಶಕ್ಕೆ ಬಹುಮುಖ್ಯ ಕಾರಣ ಇಂಥದ್ದು ಸವಲತ್ತುಗಳು ಕೂಡ ಮುಖ್ಯ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಒಬ್ಬ ಟೀ ಮಾರೋರು ಗುಜರಾತ್ ಸಿ ಎಂ ಆದರು ಮತ್ತು ಪ್ರೈಮ್ ಮಿನಿಸ್ಟರ್ ಆದರು ಅಂದಾಗ ಎಷ್ಟು ಲಕ್ಷಾಂತರ ಯುವಕರು ನಾನು ಆ ರೀತಿ ಆಗಬೇಕು ಅಂತ ಯೋಚನೆ ಮಾಡಿಲ್ಲ ಸರ್. ಟೆನ್ ಪರ್ಸೆಂಟ್ ಪೀಪಲ್ ಹತ್ರ ನೈಂಟಿ ಪರ್ಸೆಂಟ್ ಅಸೆಟ್ ಇದೆ ಸರ್. ನೈಂಟಿ ಪರ್ಸೆಂಟ್ ಪೀಪಲ್ ಹತ್ರ ಒಂದು ಟೆನ್ ಪರ್ಸೆಂಟ್ ಅಸೆಟ್ ಆ ಥರ ಇರೋ ಸರ್.
ಎಂಟು ಜನ ಇರೋ ಶಿಕ್ಷಕರ ಕಡೆ ಒಬ್ಬರೋ ಇಬ್ಬರೋ ಒದ್ದಾಡ್ತಿರೋ ಚಾನ್ಸಸ್ ಇರುತ್ತೆ. ಅಲ್ಲಿ ನಾವು ಪೀಳಿಗೆಗಳನ್ನು ಸೃಷ್ಟಿಸಬೇಕು. ಅಲ್ಲೇ ಖಾಲಿ ಇದೆ ಅಂದರೆ ಇನ್ನೆಲ್ಲಿಂದ ತಂದು ಯಾವ ಥರದ ಪೀಳಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ತಿದೀವಿ ನಾವು?
ಗೌರ್ಮೆಂಟ್ ಸ್ಕೂಲ್ ಕ್ಲೋಸ್ ಆಗೋದಕ್ಕೆ ಒನ್ ಆಫ್ the reason ಸರ್ಕಾರ. ಒಬ್ಬ ಎಮ್ ಎಲ್ ಎ, ಒಬ್ಬ ಮಿನಿಸ್ಟರ್ಸು ಅವರಿಗೆ ಅಡ್ಮಿಷನ್ಸ್ ಕಡಿಮೆ ಆಯ್ತು ಅಂತಂದರೆ ಅವ್ರ ಸರೌಂಡಿಂಗ್ ಇರೋ ಗೌರ್ಮೆಂಟ್ ಸ್ಕೂಲು ಕಾಲೇಜಸ್ನ ಟಾರ್ಗೆಟ್ ಮಾಡ್ತಾರೆ.
ಎಷ್ಟರ ಮಟ್ಟಿಗೆ ಸಂಪನ್ಮೂಲ ಕೊಟ್ಟಿದೆ ಸರ್ಕಾರ ನಿಮಗೆ ಗೊತ್ತಿರೋ ಮಟ್ಟಿಗೆ? ಯಾಕಂದ್ರೆ ನೀವು ಕಷ್ಟಗಳನ್ನ ನೋಡ್ತಿದ್ದೀರಿ.
ಒಂದು ಫಂಕ್ಷನ್ಸ್ ಆದರೆ ಏನಿಲ್ಲ ಅಂದರೂ ಮೆಜಾರಿಟಿ ಒಂದು ಎರಡು ಮೂರು ಸಾವಿರ ಜನ ಸ್ಟೂಡೆಂಟ್ಸ್ ಇರ್ತಾರೆ ಸರ್. ಅಂದರೆ ಇಷ್ಟು ಕಷ್ಟದಿಂದ ಇರಬೇಕಾದ್ರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಸೀರಿಯಸ್ ಆಗಿ ತೊಗೊತಾ ಇಲ್ಲ ಅನ್ನೋದೊಂದು.
ಭ್ರಷ್ಟಾಚಾರವನ್ನು ಮತ್ತೆ ಅದೇ ವಿಳಂಬ ನೀತಿಯನ್ನು ಪೋಷಿಸ್ತಿದಾರಲ್ವ.
ಈಗ ಸಮಸ್ಯೆ ಬೇಕು ಅಂತ ಹುಟ್ಟಾಕ್ತಾರ ಇಲ್ಲ ಸಮಸ್ಯೆ ಅದು ಬಗೆಹರಿಸ್ಬಾರ್ದು ಅಂತ ಅನ್ಕೊಂತಾರ ಗೊತ್ತಿಲ್ಲ.